ಗಲಾಟೆ ನಡೀತಾ ಇದೆ, ಮನ್ಸಿಗೆ ಬೇಸರ ಅಂತ
ಅಲ್ಲ, ಈಗ ಮೊದಲ ಪೂಜೆ ಇತ್ತು ಮೇಡಮ್, ಮೊದಲ ಪೂಜೆ ಇತ್ತು,
ಅದು ಹಾಂ
ಸರ್ಕಾರದ ಕೆಲವು ವಿಚಾರಗಳು.
ರಥೋತ್ಸವ ಇತ್ತು. ಅಂತಹ ಸಂದರ್ಭಗಳಲ್ಲಿ ಧಾರ್ಮಿಕ ವಿಧಿವಿಧಾನಗಳಿಗೆ ಮಾಡಬಾರ್ದು ಅಂತ ಹೇಳಿದಕ್ಕೆ ಏನಾದ್ರೂ ಬೇಸರ ಆಯ್ತಾ?
ಅದಕ್ಕೆ ಬೇಸರ ಅಂತಲ್ಲ, ನಿಮ್ದು ನಿಮ್ಮ ಮನೆ ದೇವರು ನಿಮ್ಮ ಮನೆಗೆ ಬೇರೆಯವ್ರು ಬಂದು ಹಾಕಿದ್ರೆ ನಿಮ್ಗೇನು ಅನಿಸುತ್ತೆ? ನಮ್ಮದು ನಮ್ಗೆ ಬೇಕು ಅಂತ ಅನ್ಸುತ್ತೋ ಇಲ್ವೋ? ಅದೇ ಅದು ಅಷ್ಟೇ, ಅದೇ ಆ್ಯಟಿಟ್ಯೂಡ್ ನಮ್ಮದುವೆ. ಸರ್ಕಾರ ಹಿಂಗೆ ಮಾಡೋದಕ್ಕೆ ಬೇಸರ, ಹಂಗೆ ಮಾಡೋದಕ್ಕೆ ಬೇಸರ ಅಂತಲ್ಲ, ನಮ್ಮದು ನಮಗೆ ಬೇಕು ಅಷ್ಟೇ. ನಾವು ಈಗ ನಾನು ವಿಧಾನಸೌಧ ನಮ್ಮದು ಅಂತ ಹೋಗಲ್ಲ, ಇಲ್ಲ ಬೇರೆ ಇದು ನಾವು ನಮ್ಮದು ಅಂತ ಹೋಗಲ್ಲ. ನಮ್ದು ಏನಿದೆ it is crystallise, ನಮ್ದು ಇದೆ, ಇಲ್ಲಿ ಲಿಸ್ಟ್ ಇದೆ, ಆ ಲಿಸ್ಟಲ್ಲಿರೋದು ನಮ್ಮದು. ಅದೆಲ್ಲೋ ಕೆಲವು ದಾನ ಕೊಟ್ಟಿರೋದಿದೆ, ಸರ್ಕಾರಕ್ಕೆ ಬೇಕಾದಷ್ಟು ಬಿಟ್ಕೊಟ್ಟಿರೋದಿದೆ. ಅದನ್ನು ಎಲ್ಲ ಲೆಕ್ಕ ಹಾಕುತ್ತಾ ಹೋದರೆ ಅದು ಬುದ್ಧಿ ಕೆಡಿಸ್ಕೊಳ್ಳೋ ಇಚ್ಛೆನೂ ಇಲ್ಲ. ಏನಿದೆ ಅದನ್ನು ನಾವು ನಡ್ಸ್ಕೊಂಡು ಹೋಗ್ತೀವಿ.
ಅಂದ್ರೆ ಮೇಡಮ್, ಈಗ chamundi betta ನಿಮಗೆ ಬೇಕು ಅಂತ.
ಅದು ಪ್ರಾಧಿಕಾರ ಅದೇ ಅಲ್ವಾ? ನಾ ಕ್ವೆಶನ್ ಮಾಡಿ ಅಲ್ಲ, ನಾ ಪ್ರಾಧಿಕಾರ ಸರಿ ಇಲ್ಲ ಅಂತ
ಅಲ್ಲ ಅಲ್ಲ, ಈಗ ನೀವು ನೀವು ಕೇಳ್ತಾರೆ ಅಲ್ಲ, ಈಗ chamundi betta ನಿಮಗೆ ಬಿಟ್ಕೊಡ್ಬೇಕು ಅಂತ.
ನಾನು ಆ ಪ್ರಾಧಿಕಾರ ಅವ್ರು ತಂದಿರೋ ಚಾಮುಂಡಿ ಬೆಟ್ಟಕ್ಕೆ ಅದು ಸರಿ ಇಲ್ಲ ಅಂತ ನಾನು ನೀವು ಅರ್ಥ ಮಾಡ್ಕೋಬೇಕಾದ್ರೆ.
ಅಲ್ಲ, ಈಗ chamundi betta ಪ್ರಾಧಿಕಾರ ಸರಿ ಇಲ್ಲ, ಬಟ್ chamundi betta ಈಗ ನಿಮ್ಮ ಆಸ್ತಿ ಇರುತ್ತೆ.
ಆ ಪ್ರಾಧಿಕಾರ ಬಂದಿರೋದೇ ಚಾಮುಂಡಿ ಬೆಟ್ಟಕ್ಕಲ್ವಾ?
ಅಲ್ಲಲ್ಲ, ಒಟ್ಟಿನಲ್ಲಿ chamundi betta ನಿಮ್ಮ ವಶದಲ್ಲಿದೆ.
ಅಲ್ಲ, ನೀವು ಅದು ಪ್ರಾಧಿಕಾರ ಓದ್ಬೇಕು ನೀವು.
ಅಲ್ಲಲ್ಲ ಮೇಡಮ್, ಚಾಮುಂಡಿ ಬೆಟ್ಟ ಪ್ರೈವೇಟ್
ಅಲ್ಲ, ನೀವು ಅದು ಓದಿದ್ರೆ ಅದು ಓದಿದ್ರೆ ನಿಮ್ಗೆ ಅರ್ಥ ಆಗುತ್ತೆ.
ಅಲ್ಲ, ಪ್ರೈವೇಟ್ ಪ್ರಾಪರ್ಟಿ chamundi betta ಅಂದ್ರೆ.
ಲಿಸ್ಟಲ್ಲಿ ಏನಿದೆ ಅದು ನಮ್ಮದು ಪ್ರೈವೇಟ್ ಪ್ರಾಪರ್ಟಿ. ಲಿಸ್ಟಲ್ಲಿ ಇದೆಯಲ್ಲ, ಅಲ್ಲಿದೆ, ಕೊಟ್ಟಿದ್ದೀನಿ ಲಿಸ್ಟ್. ಯಾರು.